ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಅನ್ನಕ್ಕೆ ಅಥವಾ ಗಂಜಿ ಊಟಕ್ಕೆ ತುಂಬ ಸುಲಭವಾಗಿ ತುಂಬ ರುಚಿಕರವಾದ ಚಟ್ನಿಯನ್ನು ಹೇಗೆ ಮಾಡುವುದಂತ ನೋಡುವ. ಈ ಚಟ್ನಿ ಮಾಡಲಿಕ್ಕೆ 6-7 ಕುಮಟ ಮೆಣಸು ತೆಕ್ಕೊಂಡಿದ್ದೇನೆ. ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡಿದ್ದೇನೆ. 4-5 ಬೆಳ್ಳುಳ್ಳಿ ಎಸಳುಗಳನ್ನು ಸೇರಿಸಿಕೊಂಡು ತುಂಬ ಚಿಕ್ಕ ಉರಿಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಸಾಧಾರಣ 2-3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಮೆಣಸು ಕರುಕುರು ಆಗ್ತದೆ. ನೋಡಿ, ಇದೀಗ ಫ್ರೈ ಆಗಿದೆ. ಮಿಕ್ಸಿ ಜಾರ್ ಒದ್ದೇ ಇರಬಾರ್ದು. ಮಿಕ್ಸಿ ಜಾರಿಗೆ ಹಾಕಿಕೊಂಡು ತರಿ ತರಿಯಾಗಿ ಹೀಗೆ ಹುಡಿ ಮಾಡಿಕೊಂಡಿದ್ದೇನೆ. ಇದಕ್ಕೀಗ ಒಂದು ಚಿಕ್ಕ ತುಂಡು ಹುಳಿ, ಒಂದು ಚಿಕ್ಕ ತುಂಡು ಬೆಲ್ಲ, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಪುನಃ ಒಮ್ಮೆ ಇದೇ ಥರ ಹುಡಿ ಮಾಡಿಕೊಳ್ತಾ ಇದ್ದೇನೆ. ಹುಳಿ ಬೆಲ್ಲ ಎಲ್ಲ ಹಾಕಿದ ಕಾರಣ ಒಮ್ಮೆ ಇದನ್ನು ಸ್ಪೂನಿನಲ್ಲಿ ಈ ಥರ ಫುಲ್ ಮಿಕ್ಸ್ ಮಾಡಿ ಕೊಡಬೇಕು. ಇಲ್ಲ ಇದ್ದರೆ ಮಿಕ್ಸಿಯಲ್ಲಿ ಅಂಟಿ ಹಿಡಿದಿರ್ತದೆ. ಈಗ ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಜಸ್ಟ್ ಒಮ್ಮೆ ತಿರುಗಿಸಿದರೆ ಸಾಕು, ತುಂಬ ನೈಸ್ ಆಗುವುದೇನು ಬೇಡ. ನೋಡಿ, ಇದೀಗ ಹೀಗೆ ಹುಡಿಯಾಗಿದೆ. ಇದನ್ನೀಗ ಒಂದು ಪ್ಲೇಟಿಗೆ ಹಾಕಿಕೊಳ್ತಾ ಇದ್ದೇನೆ. ಈ ಚಟ್ನಿಯನ್ನು ಒಂದೆರಡು ದಿವಸ ಉಪಯೋಗಿಸಿಕೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಹಗೂರವಾಗಿ ಇದನ್ನು ಈ ಥರ ಬಿಡಿಸಿಕೊಳ್ಬೇಕು. ನೋಡಿ, ಈಗ ಉದುರುದುರಾದ ಚಟ್ನಿ ರೆಡಿ ಆಗಿದೆ. ಇದೇ ಸಂದರ್ಭದಲ್ಲಿ ನಿಮಗೆ ಉಪ್ಪೇನಾದರೂ ಕಡಿಮೆ ಇದ್ದರೆ ಸೇರಿಸಿಕೊಳ್ಬೋದು. ಇದು ಬೆಲ್ಲ ಹಾಕಿದರೂ ಕೂಡ ಸಿಹಿಯಾಗಿರುವುದಿಲ್ಲ. ತುಂಬ ಖಾರವಾದ, ಗರಮ್ಮಾದ, ತುಂಬ ರುಚಿಕರವಾದ ಚಟ್ನಿ ಇದು. ಗಂಜಿ ಊಟಕ್ಕಂತೂ ತುಂಬ ಸೂಪರ್. ಅನ್ನ ಜೊತೆಗೂ ತುಂಬ ರುಚಿಯಾಗಿರ್ತದೆ. ತುಂಬ ಸುಲಭವಾಗಿ ಮಾಡಬಹುದಾದ ಈ ಚಟ್ನಿ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.